ಕಾಂಗ್ರೆಸ್ಸೇ ನಾನು ಮಧ್ಯದಲ್ಲಿ ಬಂದವನೆಲ್ಲ ಏನಲ್ಲ, ಹುಟ್ಟು ಬಾಯ್ ಬೈ ಬರ್ತ್ ಕಾಂಗ್ರೆಸ್, ಈಗಲೂ ಕಾಂಗ್ರೆಸ್, ಮುಂದೂ ಕಾಂಗ್ರೆಸ್. ಕಾಂಗ್ರೆಸ್ಲಿಂದ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಾನು ನಿಂದ್ರದ್ ಖಚಿತ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಶೀರ್ವಾದ ಮಾಡೋದು ಖಚಿತ. ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನನಗೆ ಬಹಳ ಆತ್ಮವಿಶ್ವಾಸ ಇದೆ, ನನ್ನನ್ನು ಕೈ ಬಿಡಲ್ಲ ಅಂತಂತೇಳಿ. ಹಾಗೂ ಎಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹಿಡ್ಕೊಂಡು ಪೂರಾ ಎಲ್ಲ ಶಾಸಕರಿಗೆ, ಎಲ್ಲ ಸಚಿವರಿಗೆ ಹಾಗೂ ಏನು ಆ, ವಿ- ವಿಧಾನ ಪರಿಷತ್ ಸದಸ್ಯರಿಗೆ ಹಾಗೂ ಎಲ್ಲ ಮ- ನಿಗಮ ಮಂಡಳಿ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಹಾಗೂ ಮುಂದಿನ ದಿನಗಳಲ್ಲಿ ನನಗೆ ಕೈ ಬಿಡಬೇಡ್ರಿ ಅಂತಂತ ನಾನು ವಿನಂತಿ ಮಾಡ್ಕೋತೀನಿ. ಎಲ್ಲ ನಿಗಮ ಮಂಡಳಿ ಎಲ್ಲರಿಗೂ ಒಂದು ನಿ- ವಿನಂತಿ ಮಾಡ್ಕೋತೀನಿ. ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಖಂಡಿತವಾಗಿ ನನಗೆ ಸರ್ ಸ್ಪರ್ಧೆ ಮಾಡ್ಲಿಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಆಗ ಜನರ ಆಶೀರ್ವಾದ ಇದೆ ನನಗೆ, ಜನರ ಆಶೀರ್ವಾದ ಅಂತ ನಾನು ನಿಮಗೆಲ್ಲರೂ ಕೇಳ್ತೇನೆ. ನಾನು ಜನರ ಆಶೀರ್ವಾದ ಖ- ಖಚಿತ ಇದೆ. ಆ ಜನರ ಆಶೀರ್ವಾದ ನೀವು ಹುಸಿ ಮಾಡಬೇಡ್ರಿ. ಆ ಜನರ ಆಶೀರ್ವಾದ ಖುಷಿ ಮಾಡಿದ್ರೆ ಅಂದ್ರೆ ನೀವೆಲ್ಲ ಪಾಪದಾಗ ಬೀಳ್ತೀರಿ. ಅದಕ್ಕೆ ಪಾಪದಾಗ ಬೀಳ್ತೀರಿ ನೀವು. ಜನರದ್ದು ಎಷ್ಟು ನಿರೀಕ್ಷೆ ಅದ, ಎಷ್ಟು ಆಶೀರ್ವಾದ ಅದ, ಎಷ್ಟು ನನ್ನ ಮೇಲೆ ಕಾಳಜಿ ಅದ. ನಾ ಏನೂ ಮಾಡಿಲ್ಲ ಅವರಿಗೆ, ನಾ ಯಾವಾಗೂ ಅಧಿಕಾರದಾಗೆ ಬಂದಿಲ್ಲ, ನಾ ಏನೂ ಮಾಡಿಲ್ಲಪ್ಪ ಅಂದ್ರೆ ಇಷ್ಟು ಜನರ ಆಶೀರ್ವಾದ ನನ್ನ ಮೇಲಿದೆ. ಈ ಜನರ ಆಶೀರ್ವಾದ ನೀವು ಹುಸಿ ಮಾಡಿದ್ರಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಜನರ ಪಾಪೇ ನಿಮ್ಗೆ ಹತ್ತದ. ಆ ಜನರ ಪಾಪ ಹಚ್ಕೋಬೇಡ್ರಿ. ಎಲ್ಲ ನಾ ನಾಯಕರು ಹಾಗೂ ಎಲ್ಲ ಏನು ಒಂದು ರಾಜ್ಯದ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ ಹಾಗೂ ಏನು ರಾಷ್ಟ್ರ ನಾಯಕರಿಗೆ ನಾನು ವಿನ- ವಿನಂತಿ ಮಾಡ್ಕೋತೀನಿ. ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನಾನು ನಮ್ಮಲ್ಲ, ಈ ಭಾಗದ ದೇವತಾ ಮನುಷ್ಯನ ಮೇಲೆ ನನಗೆ ಬಹಳ ವಿಶ್ವಾಸ ಇದೆ. ಅವ್ರ ಮೇಲೆ ಅವ್ರು ಎಂದೆಂದೂ ನನ್ನ ಕೈ ಬಿಡಲ್ಲ. ಇವತ್ತಿನ ಕೂಡ ಬಹಳ ಕಾಳಜಿ, ಅವ್ರ ಮಗನ ಮೇಲೆ ಹ್ಯಾಂಗ್ ಕಾಳಜಿ ಇದ್ದಲ್ಲ ಅದೇ ರೀತಿ ನನಗೆ ಅವರು ಕಾಳಜಿ ಇದ್ದಾರೆ. ಹಾಗೂ ಆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಬಹಳ ಆತ್ಮವಿಶ್ವಾಸ ಇದೆ. ನನಗೆ ಖಚಿತ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರಂತಂತ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ. ಹಾಗೂ ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆಯ, ಬರೀ ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಅದಲ್ಲ, ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಅವರೆಲ್ಲರೂ ಬಂದಿದ್ದಾರೆ. ಅವ್ರ ಉಪಕಾರ ಎಷ್ಟು ನಾನು ಕೊಟ್ಟರು ನಾನು ಅವ್ರ ಉಪಕಾರ ತೀರ್ಸ್ಲಿಕ್ಕಾಗಲ್ಲ ಅಂತಂತ ಮತ್ತೊಮ್ಮೆ ಹೇಳಿ, ಇವತ್ತು ಎಲ್ಲ ಗುಲ್ಬರ್ಗ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜನತೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಅವರೆಲ್ಲರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಇದೇ ಇದೇ ರೀತಿ ಮುಂದೂ ಕೂಡ ನನ್ನ ಮೇಲೆ ಆಶೀರ್ವಾದ ತಮ್ಮೆಲ್ಲರದು ಇರಲಿ ಅಂತಂತೇಳಿ ನಾನು ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.